ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ನಿತೀಶ್ ಅಂತ ಇದು ನನ್ನ ಫಸ್ಟ್ ಪ್ರಾಜೆಕ್ಟು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನನ್ನ ಪ್ರೊಡ್ಯೂಸರ್ ಅರ್ಜುನ್ ಅವ್ರಿಗೆ ಟ್ಯಾಂಕ್ಸ್ ಹೇಳಬೇಕು ನನ್ನ ಆಲ್ಮೋಸ್ಟ್ ತರ್ಟೀನ್ ಇಯರ್ಸ್ ಇಂದ ಫ್ರೆಂಡ್ಸ್ ನಾವು ಇಂಜಿನಿಯರಿಂಗಿಂದ ಆಕ್ಚುಲಿ ತುಂಬ ಪ್ಯಾಶನ್ ಇತ್ತು ಮಾಡಬೇಕು ಅಂತ ಆವಾಗ ಶಾರ್ಟ್ ಫಿಲಮ್ಸ್ ಅದೆಲ್ಲ ನೋಡ್ತಿದ್ವಿ ಬಟ್ ಮಾಡಬೇಕು ಅಂತ ಏನು ಪ್ಲಾನ್ ಇರಲಿಲ್ಲ ಬಟ್ ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಹಂಗೆ ಡೆವಲಪ್ ಆಯ್ತು ದೆನ್ ವಿತ್ ಆಟ್ ಐ ಡೋಂಟ್ ಗಿವ್ ಇಟ್ ಟ್ರೈ ಅಂತ ಮಾಡಬೇಕು ಅಂತ ಅನ್ಕೊಂಡಾಗ ಈ ಒಂದ್ ಜಸ್ಟ್ ಒಂದ್ ಲೈನ್ ಬಂತು ಈ ತರ ಈ ತರ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಕಾನ್ಸೆಪ್ಟ್ ಬೇಸಿಕ್ ಆಗಿ ಏನಂತಂದ್ರೆ ಒಬ್ಬ ವ್ಯಕ್ತಿ ದೇವ್ರನ್ನ ನಂಬಿಲ್ಲ ಅಂದ್ರೆ ಕೂಡ ಇಫ್ ಇಸ್ ಡೂಯಿಂಗ್ ಅಂದ್ರೆ ಅವ್ನ ಲೈಫ್ ಅಲ್ಲಿ ಒಳ್ಳೇದ್ ಮಾಡ್ತಿದ್ರೆ ದೇವ್ರ ಯಾವ್ದೋ ಒಂದ್ ರೂಪದಲ್ಲಿ ಬಂದು ಅವ್ನ ಕಾಪಾಡ್ತಾರೆ ಅನ್ನೋ ದಿಸ್ ಇಸ್ ಅ ಒನ್ ಲೈನ್ ಸ್ಟೋರಿ ಇವಾಗ ಎಷ್ಟೊಂದ್ ಜನ ದೇವ್ರನ್ನ ನಂಬಿಟ್ಟು ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಕೆಟ್ಟ ಕೆಲಸ ಅದು ಇದು ಮಾಡ್ತಾರೆ ಸೊ ಅದಕ್ಕಿಂತ ನೀನು ದೇವರನ್ನ ನಂಬಿಲ್ಲ ಅಂದ್ರೂ ಪರವಾಗಿಲ್ಲ ನೀನ್ ಒಳ್ಳೇದ್ ಮಾಡ್ತಾ ಇದ್ರೆ ದೇವ್ರು ಯಾವತ್ತಿದ್ರು ನಿನ್ನ ಕಾಪಾಡ್ತಾರೆ ಅನ್ನೋ ಕಾನ್ಸೆಪ್ಟ್ ಮೇಲೆ ಈ ಲೈನ್ ಡೆವಲಪ್ ಮಾಡಿದ್ ನಾನು ಡೆವಲಪ್ ಮಾಡ್ಬಿಟ್ಟು ಸರಿ ಅಂದ್ಬಿಟ್ಟು ನನ್ನ ಅರ್ಜುನ್ಗೆ ಫಸ್ಟ್ ಹೇಳ್ದಾಗ ಸಕ್ಕ ಇಷ್ಟಪಟ್ಟರು ನಾನು ಇನ್ನ ಈ ಕ್ಲೈಮ್ಯಾಕ್ಸ್ ಅದೆಲ್ಲ ಇನ್ನ ದೇವ್ರ ಬರುತ್ತೆ ಅಂತ ಹೇಳಿರ್ಲಿಲ್ಲ ಜಸ್ಟ್ ಲೈನ್ ಕೇಳಿದಾಗೇನೆ ಹಂಡ್ರೆಡ್ ಪರ್ಸೆಂಟ್ ಈ ಪ್ರಾಜೆಕ್ಟ್ ನಾವು ಮಾಡ್ತಾ ಇದೀವಿ ಮಾಡು ಅಂತ ಹೇಳಿದ್ರು ಸೊ ಕಂಪ್ಲೀಟ್ ಸ್ಕ್ರಿಪ್ಟ್ ಎಲ್ಲ ಡೆವಲಪ್ ಮಾಡಿ ಲೈಕ್ ಫುಲ್ ಟೀಮ್ನೆಲ್ಲ ರೆಡಿ ಮಾಡ್ಕೊಂಡು ವಿ ಸ್ಟಾರ್ಟೆಡ್ ದಿಸ್ ಪ್ರಾಜೆಕ್ಟ್ ಒಂದೇನಂತಂದ್ರೆ ಅದು ಬಂದು ಕನಕ್ಪುರ್ ಹತ್ರ ರಾವ್ಗೋಡ್ಲು ಟೆಂಪಲ್ ಅಂತ ಅಂದ್ಬಿಟ್ಟು ಲೊಕೇಶನ್ಸ್ ಬಂದು ಇನ್ನೊಂದು ಫಾರೆಸ್ಟ್ ನೀವ್ ಏನ್ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರಲ್ಲ ಅದ್ ಬಂದ್ ಹೆಸರುಘಟ್ಟ ಫಾರೆಸ್ಟ್ ಸೋಲ್ ದೇವ್ನಹಳ್ಳಿ ಅಂತ ಅಂದ್ಬಿಟ್ಟು ಲಿಮಿಟ್ಸ್ ಬರುತ್ತೆ ಅದು ಹೆಸರುಘಟ್ಟ ಆಮೇಲೆ ಅಲ್ಲಿನ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಲೈಕ್ ಟೂ ಡೇಸ್ ನೈಟ್ ಶೂಟ್ ಮಾಡಿದ್ವಿ ಒಂದಿನ ಫುಲ್ ಟೆಂಪಲ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನೈಟ್ ಟೆನ್ ಓ ಕ್ಲಾಕ್ ವರ್ಗು ಮಾಡಿದ್ವಿ ಇನ್ನೊಂದು ಮನೆ ಸೀನ್ ಚಿಕ್ ಪೋರ್ಷನ್ ಅದು ಆಮೇಲೆ ಹೇಳ್ಬೇಕಂದ್ರೆ ಇದು ಎಲ್ಲ ಓಕೆ ಆಯ್ತು ಆಮೇಲೆ ಇವಾಗ ಹೇಗ್ ಮಾಡೋದು ಹೆಂಗೆ ಟೆಕ್ನಿಷಿಯನ್ಸ್ ಎಲ್ಲ ಅಂದ್ಕೊಂಡಾಗ ನಾನು ಆಕ್ಚುಲಿ ಏನಂತ ಅಂತ ಹೇಳಿದೆ ಅಂತಂದ್ರೆ ನಾರ್ಮಲ್ ಆಗಿ ನಾರ್ಮಲ್ ಈ ಶಾರ್ಟ್ ಫಿಲಮ್ಸ್ ನೀವು ನೋಡಿರ್ಬೋದು ಬೇರೆ ನಾರ್ಮಲ್ ಕ್ಯಾಮ್ರಾದಲ್ಲಿ ಮಾಡ್ತಾರೆ ಈ ಸೋನಿ ಕ್ಯಾಮ್ರಾ ಅದರಲ್ಲೆಲ್ಲ ಬಟ್ ಇಲ್ಲ ಇದು ಕಂಟೆಂಟ್ ಚೆನ್ನಾಗಿದೆ ಎಲ್ಲ ಸಿನ್ಮಾಗ್ ಏನೇನ್ ಬೇಕು ಲೈಟ್ಸ್ ಇಂದ ಹಿಡದಿ ಕ್ಯಾಮ್ರಾ ಇಂದ ಹಿಡ್ದು ಎವ್ರಿಥಿಂಗ್ ತಿಂಗ್ ಸಿನ್ಮಾಗ್ ನಾವ್ ಏನ್ ಬಳಸ್ತೀವೋ ಅದನ್ನೇ ನಾವು ಬಳಸಿರೋದು ಅದಕ್ಕೆ ನೀವು ಔಟ್ಪುಟ್ ಇಷ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ ಆಯ್ತು ಮ್ಯೂಸಿಕ್ ಹರ್ಷ ಹೇಳದೆ ಬೇಡ ಅವರು ಮುಂಚೆ ಜಸ್ಟ್ ಪಾಸ್ ಅಂತ ಒಂದ್ ಸಿನ್ಮಾ ಮಾಡಿದ್ದಾರೆ ಇವಾಗ ನೆಕ್ಸ್ಟ್ ಟೆರರ್ ಅಂತ ಒಂದ್ ಸಿನಿಮಾ ಮಾಡ್ತಿದ್ದಾರೆ ಅವ್ರು ಆಕ್ಚುಲಿ ಅದ್ರದ್ದು ರೆಕಾರ್ಡಿಂಗ್ಸ್ ಅಲ್ಲಿ ಬಿಜಿ ಇದ್ರೆ ಅದಕ್ಕೆ ಅವ್ರು ಬರೋಕ್ ಆಗ್ಲಿಲ್ಲ ಸೊ ಅವ್ರು ಮಾಡಿರೋದು ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಔಟ್ಪುಟ್ ಎಲ್ಲ ತೋರಿಸ್ದೆ ಅವ್ರಿಗೆ ತೋರಿಸಿದ್ಮೇಲೆ ಅವಾರ್ಡ್ಸ್ಗೆ ಅವಾರ್ಡ್ಸ್ ಗೆ ಅಪ್ಲೈ ಮಾಡೋಣ ಅಂತ ಅನ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡ್ವಿ ಸೊ ಯಾವ್ಯಾವ ಅವಾರ್ಡ್ಸ್ ಅಂತ ನೋಡಿದಾಗ ಆ ಟೈಮ್ ಅಲ್ಲಿ ಯಾವ್ದಿತ್ತು ಎಲ್ಲದಕ್ಕೂ ನಾವು ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಅವಾರ್ಡ್ಸ್ ಅಪ್ಲೈ ಮಾಡಿದ್ವಿ ಅದರಲ್ಲಿ ಏಟ್ ಅವಾರ್ಡ್ಸ್ ವಿನ್ ಆಗಿದ್ದೀವಿ ನಾವು ಟ್ವೆಲ್ ಅಲ್ಲಿ ಅದ್ರಲ್ಲಿ ದ ಮೇಜರ್ ಅವಾರ್ಡ್ ಅಂತಂದ್ರೆ ದಾದಾ ಸಾಹೇಬ್ ಪಾಲ್ಕೆ ದಾದಾ ಸಾಹೇಬ್ ಪಾಲಿಕೆ ಎಲ್ಲರಿಗೂ ಗೊತ್ತಿರಬಹುದು ಇಟ್ ಈಸ್ ಇಂಡಿಯಾಸ್ ಪ್ರೆಸ್ಟೀಜಿಯಸ್ ಅವಾರ್ಡ್ ಅದು ಟಾಪ್ ಅವಾರ್ಡ್ ಅದರಲ್ಲಿ ಕನ್ನಡ ಬಂದಿ ಟೋಟಲ್ ಸಿಕ್ಸ್ ತೌಸಂಡ್ ಅವರು ಮೇಡಮ್ ಅವ್ರು ಹೇಳದಂಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಶಾರ್ಟ್ ಫಿಲಮ್ಸ್ ಅಪ್ಲೈ ಮಾಡಿದ್ರು ನಾವು ಅಪ್ಲೈ ಮಾಡಿದ್ವಿ ಅದರಲ್ಲಿ ಅದ್ರಲ್ಲಿ ಟಾಪ್ ಹಂಡ್ರೆಡ್ ಅಲ್ಲಿ ಬರೀ ಒಂದೇ ಒಂದು ಕನ್ನಡ ಶಾರ್ಟ್ ಫಿಲಂ ಅದು ನಮ್ಮ ದರ್ಶನ ಅದ್ ನನಗೆ ತುಂಬಾ ಹೆಮ್ಮೆ ಇದೆ ಅದು ಹೇಳೋದಕ್ಕೆ ಅದರಲ್ಲಿ ಟಾಪ್ ಹಂಡ್ರೆಡ್ ಶಾರ್ಟ್ಸ್ ಅಲ್ಲಿ ನಮ್ದೊಂದು ಶಾರ್ಟ್ ಫಿಲಮ್ ಆಗಿರೋದಕ್ಕೆ ಐ ಆಮ್ ವೆರಿ ಮಚ್ ಹ್ಯಾಪಿ ಆಮೇಲೆ ನಾವು ಪುಣೆ ಫೆಸ್ಟಿವಲ್ ಮುಂಬೈ ಆಮೇಲೆ ನಾವು ಪ್ರೊಡ್ಯೂಸರ್ ಔರಂಗಾಬಾದ್ಗೂ ಹೋಗಿದ್ವಿ ಔರಂಗಾಬಾದ್ ರೋಷನಿ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲ್ ಅಂತ ತುಂಬಾ ದೊಡ್ಡದಾಗ ಮಾಡ್ತಾರೆ ಅಲ್ಲಿ ಅಲ್ಲೂ ನಾವು ಬೆಸ್ಟ್ ಶಾರ್ಟ್ ಫಿಲಮ್ ಗೆದ್ವಿ ಆಕ್ಚುಲಿ ಅಲ್ಲಿ ಫಾರಿನ್ ಬೇರೆ ಲ್ಯಾಂಗ್ವೇಜಸ್ ಇಂಗ್ಲೀಷ್ ಎಲ್ಲ ಶಾರ್ಟ್ ಫಿಲಮ್ಸ್ ಇರುತ್ತವೆ ಬಟ್ ವಿ ವನ್ ಅಮೌಂಟ್ ದೆಮ್ ಇಟ್ ಇಸ್ ಅ ವೆರಿ ಬಿಗ್ ಥಿಂಗ್ ಆಮೇಲೆ ಇನ್ನೊಂದು ಲಾಸ್ಟ್ ಆರ್ಟಿಸ್ಟ್ ಬಗ್ಗೆ ಹೇಳಲೇಬೇಕು ಶ್ಲೋಕ್ ಅಂತ ಅವರು ನಾರ್ತ್ ಇಂಡಿಯನ್ ಆಕ್ಚುಲಿ ಡೆಲ್ಲಿ ಇರೋದವರು ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಆಲ್ಬಮ್ ಸಾಂಗ್ ಮಾಡಿದ್ರು ಕೃಷ್ಣ ಅದು ಕೃಷ್ಣಲಿ ಜಾಕಿ ಶ್ರಾಫ್ ಇದಾರಲ್ಲ ಅವ್ರ ಪ್ರೊಡಕ್ಷನ್ ಕಂಪನಿಯಲ್ಲಿ ಅವರು ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು ಆ ಸಾಂಗ್ ನೋಡಿದಾಗ ನನ್ಗೆ ಕೃಷ್ಣಲ್ಲಿ ದೇವ್ರ ಕ್ಯಾರೆಕ್ಟರ್ ಆಕ್ಟ್ ಅಂತ ಇದಕ್ಕೆ ಶಾರ್ಟ್ ಫಿಲಮ್ಗೆ ಅಪ್ರೋಚ್ ಮಾಡಿ ಅವ್ರಿಗೆ ನಮ್ಮ ಇಲ್ಲಿ ಬೆಂಗ್ಳೂರ್ ಬರ್ಸ್ಕೊಂಡ್ ಬರ್ಸ್ಕೊಂಡು ಲೈಕ್ ಮೀಟ್ ಮಾಡ್ಬಿಟ್ಟು ಈ ತರ ಕತೆ ಹೇಳ್ಬಿಟ್ಟು ಇಸ್ ಲೈಕ್ ಮಾಡೇ ಮಾಡೋಣ ಅಂತ ಅನ್ಬಿಟ್ಟು ಅವ್ರು ಮಾಡಿದ್ರು ಆಮೇಲೆ ಮನೋಜ್ ಅವರು ಮತ್ತೆ ಅರ್ಷಿತ್ ಅರ್ಷಿತ್ ಆಕ್ಚುಲಿ ಡಿಒಪಿ ಅವರು ನನ್ಗೆ ಮನೋಜ್ ನ ಚೇತನ್ ನ ರೆಫರ್ ಮಾಡಿದ್ರು ಆಕ್ಚುಲಿ ಆಡಿಷನ್ ಮಾಡಿ ಆಮೇಲೆ ಸೆಲೆಕ್ಟ್ ಮಾಡಿದ್ದು ಇದೊಂದ್ ಸ್ವಲ್ಪ ಕಾಮಿಡಿ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು ಚೇತನ್ದು ತಕ್ಕ ಆಕ್ಚುಲಿ ಎಲ್ಲ ಹೇಳ್ಬೇಕಂತಂದ್ರೆ ಈ ಕಾಮಿಡಿ ಸೀನ್ಸ್ ನಾನು ಯಾವ್ದು ಬರ್ದಿರ್ಲಿಲ್ಲ ಫಸ್ಟ್ ಆಫ್ ಆಲ್ ನನ್ ಕ್ಯಾರೆಕ್ಟರ್ ಬರ್ದಿರ್ಲಿಲ್ಲ ಚೇತನ್ ಕ್ಯಾರೆಕ್ಟರ್ ಇರ್ಲಿಲ್ಲ ನಾನ್ ಫಸ್ಟ್ ಕಥೆ ಮಾಡ್ಕೊಂಡೋಗಾಗ ಬಟ್ ಏನಂತಂದ್ರೆ ಶಾರ್ಟ್ ಫಿಲಮ್ ತುಂಬಾ ಪ್ಲೇನ್ ಆಗಿಬಿಡುತ್ತೆ ಕಾಮಿಡಿ ಇರ್ಲೇಬೇಕು ಅಂತಂದ್ರು ಸೊ ದಟ್ ಈಸ್ ವೆನ್ ಐ ಡೆವಲಪ್ ಡಿಸ್ ಕ್ಯಾರೆಕ್ಟರ್ ಅವ್ರು ಕ್ಯಾರೆಕ್ಟರ್ ಇರ್ಲಿಲ್ಲ ನನ್ ಕತೆ ಬರ್ಕೊಂಡೋಗ ಆಮೇಲೆ ಮಧ್ಯ ಮಧ್ಯದಲ್ಲಿ ಎಲ್ಲೆಲ್ಲಿ ಹಾಕ್ಬೇಕು ಅವಾಗ ನಾನು ಅವ್ನ್ ಕ್ಯಾರೆಕ್ಟರ್ ಹಾಕ್ಬಿಟ್ಟು ಒಂದೊಂದು ಚಿಕ್ಕ ಚಿಕ್ಕ ಕಾಮಿಡಿ ಇದ್ರೆ ಚೆನ್ನಾಗಿರುತ್ತೆ ಅಂತ ವೆರಿ ಸ್ಮಾಲ್ ಸ್ಮಾಲ್ ಬಟ್ ಅದನ್ನ ಸಕ್ಕತ್ ಇಂಪ್ರೋವೈಸ್ ಮಾಡ್ದ ಸಕ್ಕದಾಗಿ ಮಾಡದ ಲೈಕ್ ಮೇಜರ್ ಪ್ಲಸ್ ಹೇಳ್ಬೇಕಂದ್ರೆ ಚೇತನ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆ ಕ್ಯಾರೆಕ್ಟರ್ ಆಮೇಲೆ ಇನ್ನ ಆಕ್ಚುಲಿ ಶ್ರೀಧರ್ ಅಂತ ಮೈನ್ ಅದು ಹೀರೋ ಕ್ಯಾರೆಕ್ಟರ್ ಮಾಡಿದಾರಲ್ಲ ಅವ್ರು ಬರಕ್ ಆಗ್ಲಿಲ್ಲ ಅವ್ರು ಯಾವುದೋ ಬೇರೆ ಇನ್ನೊಂದು ಶೂಟ್ ಅಲ್ಲಿ ಸೊ ಇನ್ನ ಹೇಳ್ಬೇಕಂತಂದ್ರೆ ಅಷ್ಟೇ ನಂಗೆ ನಿಮ್ದೇನು ಹೇಳಕ್ ಗೊತ್ತಾಗ್ತಿಲ್ಲ ಫಸ್ಟ್ ಟೈಮ್ ನಾನು ಇದು ಸ್ಟೇಜ್ ಮೇಲೆ ಹತ್ತಿರೋದು ಲಿಟಲ್ ಬಟ್ ನವರ್ ಇತ್ತೀಚೆಗೆ ಸೀರಿಯಲ್ ಸರ್ ಆಕ್ಚುಲಿ ಕೇಳಿದ್ದೀನಿ ಅದ್ರ ಬಗ್ಗೆ ಬಟ್ ನಾನು ನೋಡಿಲ್ಲ ಸರ್ ಎಸ್ ಸರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ನವೆಂಬರ್ ಅಲ್ಲಿ ನಮ್ದು ಶೂಟಿಂಗ್ ಎಲ್ಲ ಮುಗ್ದೋಗ್ಬಿಡಿತ್ತು ಲಾಸ್ಟ್ ಇಯರ್ ಆ ಸೀರಿಯಲ್ ಅದೇ ಟೈಮ್ ಬಂತ ಅಂತ ಅನ್ಕೊಂತೀನಿ

ಅದರಲ್ಲಿ ಲೈಕ್ ನಾವು ಅಪ್ಲೈ ಮಾಡಿದಾಗ ರೂಲ್ಸ್ ಏನಿತ್ತು ಅಂದ್ರೆ ನಾಟ್ ಸ್ಟ್ರೀಮ್ ಎವ್ರಿ ಅಂತಿತ್ತು ಸೊ ಅದಕ್ಕೋಸ್ಕರ ಎಲ್ಲೂ ರಿಲೀಸ್ ಮಾಡಿರ್ಲಿಲ್ಲ ಸೊ ನಾನು ಆಕ್ಚುಲಿ ಶಿವರಾತ್ರಿಗೆ ರಿಲೀಸ್ ಮಾಡಬೇಕು ಶಿವ ಕಾನ್ಸೆಪ್ಟ್ ಅಂತ ತುಂಬಾ ಆಸೆ ಇತ್ತು ಸೊ ದಟ್ ಇಸ್ ವೈ ವಿಂಗ್ ಇಟ್ ಟುಡೇ ಇವಾಗ ಯೂಟ್ಯೂಬ್ ಅಲ್ಲಿ ಕೂಡ ರಿಲೀಸ್ ಆಗ್ತದೆ ಇವತ್ತೆ ಕಂಬ ಸ್ಟುಡಿಯೋಸ್ ಚಾನೆಲ್ ಅಲ್ಲಿ ರಿಲೀಸ್ ಆಗ್ತಿದೆ ಎಲ್ಲರೂ ನೋಡ್ಬೋದು ಸರ್ಚುಲಿ ನಾವು ಅನ್ಕೊಂಡೆ ಇರ್ಲಿಲ್ಲ ಶಿವರಾತ್ರಿ ಮಾಡ್ಬೇಕಂತ ಸಡನ್ ಆಗಿ ಎಲ್ಲ ಪ್ಲಾನ್ ಆಗೋಯ್ತು ಲಾಸ್ಟ್ ಮಿನಿಟ್ ಅಲ್ಲಿ ಎಲ್ಲ ಕಂಗೆ ಕೂಡ ಬಂತು ಸರ್ ಯೋ ರಮತಿರ ನೀವು यस सर ಸರ್ एक्चुअली एक्चुअली ಏನು ವೆಬ್ ಸೀರೀಸ್ ಮಾಡಬೇಕು ಇತ್ತು ಪ್ಲಾನ್ ಎಪಿಸೋಡ್ಸ್ ಎಲ್ಲಾ ಕಂಟಿನ್ಯೂ ಮಾಡಿ ಬಟ್ ಫಸ್ಟ್ ಶಾರ್ಟ್ ಫಿಲಮ್ ಮಾಡಿ ಅದನ್ನ ರಿಲೀಸ್ ಮಾಡಿ ಆಮೇಲೆ ಏನಾದ್ರೂ ಫ್ಯೂಚರ್ ಅಲ್ಲಿ ನೋಡಬೇಕು ಒಂದು ಶಾರ್ಟ್ ಫಿಲಮ್ ಮಾಡಿರೋದು ಒಂದು ಟೆಕ್ನಿಕಾಲಿಟಿ ಒಂದು ಫಿಲಮ್ ಹಿಂದೆ ಏನು ನಡೆಯುತ್ತೆ ಹೆಂಗ್ ಒಂದು フィルム ಹೆಂಗ್ ಮಾಡಬೇಕು ಎಲ್ಲ ಒಂದು ಕಲಿಬೇಕು ಅಂತನೇ ಮಾಡಿರೋದು ನಿತೀಶ್ ಅವರು ಮತ್ತು ನಮ್ಮ ಅಣ್ಣ ಅವರು ಇಂಜಿನಿಯರಿಂಗಿಂದ ಫ್ರೆಂಡ್ಸು ಸೊ ಅವಾಗಿಂದೂ ಒಂದು ಫಿಲಿಮ್ ಲೈನಲ್ಲಿ ಏನೋ ಒಂದು ಮಾಡಬೇಕು ಅವ್ರಿಗೂ ತುಂಬ ಪ್ಯಾಷನ್ ಇದೆ ಆಮೇಲೆ ನಮ್ಮ ಆಗು ತುಂಬ ಪ್ಯಾಷನ್ ಇದೆ ಸೊ ಒಂದು ಶಾರ್ಟ್ ಫಿಲಮಿಂದ ಶುರು ಮಾಡೋಣ ಆಮೇಲೆ ಒಂದು ದೇವರು ಒಂದು ನಮ್ಮ ಮನೆ ದೇವರು ಮಂಜುನಾಥ್ ಸ್ವಾಮಿ ಆಗಿರ್ ಆಗಿರೋದ್ರಿಂದ ಆಮೇಲೆ ಸ್ಕ್ರಿಪ್ಟು ಹಂಗೆ ಬಂತು ಸೊ ಎಲ್ಲ ಕೂಡಿ ಬಂತು ದೇವ್ರ ದೇಯಿಂದ ಎಲ್ಲ ಕೂಡಿ ಬಂದಿರೋದ್ರಿಂದ ಒಂದು ಇದೇ ಇದರಲ್ಲಿ ಶಾರ್ಟ್ ಫಿಲ್ಮ್ ಮಾಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಅವರಿಬ್ಬರು ಫ್ರೆಂಡ್ಸ್ ಸೇರಿಕೊಂಡು ಮಾಡಿರೋದು ಬಟ್ ತುಂಬ ಪ್ಯಾಷನೆಟ್ ಆಗಿ ಮಾಡಿದೆ ತುಂಬ ರಾತ್ರಿ ಕಷ್ಟಪಟ್ಟು ಮಾಡಿದ್ದಾರೆ ಅದನ್ನು ನಾವು ಸ್ಕ್ರೀನ್ ಮೇಲೆ ನೋಡ್ಬೋದು ಆಮೇಲೆ ಆರ್ಟಿಸ್ಟ್ಸ್ ಬಗ್ಗೆ ಹೇಳಂಗೆ ಇಲ್ಲ ಅದನ್ನು ಸ್ಕ್ರೀನ್ ಮೇಲೆ ನೋಡಬೇಕು ಸೊ ಇವ್ರು ಬಂದ್ಬಿಟ್ಟು ಅವರು ಕನ್ನಡದ ಬರಲ್ಲ ಅವ್ರಿಗೆ ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಇನ್ನೊಬ್ಬರು ಶ್ರೀಧನ್ ಶ್ರೀಧನ್ ಅವರು ಬರೋಕ್ಕಾಗಿಲ್ಲ ಆಮೇಲೆ ಇನ್ನೊಂದು ಕ್ವಶನ್ ನಿಮ್ಮಲ್ಲಿ ಎಲ್ಲರೂ ಕಾಡ್ಬೋದು ನಮ್ಮ ಅಣ್ಣ ಯಾಕಿಲ್ಲ ಅಂತ ಅವರು ಟ್ರೈನಿಂಗಿಗೆ ಅಂತ ಬೇರೆ ಊರಲ್ಲಿದ್ದಾರೆ ಸೊ ಲಾಸ್ಟ್ ಮಿನಿಟು ನಾನು ಹೈದ್ರಾಬಾದಲ್ಲಿರೋದು ಸೊ ನೀನು ನನ್ನ ಪರವಾಗಿ ಹೋಗ್ಬೋದಾ ಅಂತ ಕೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿರೋದು ಸೊ ಫ್ಯಾಮಿಲಿ ಕಡೆಯಿಂದ ನಾನು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ನಮಸ್ಕಾರ ಮೊದಲಿಗೆ ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹಾಗೂ ಈ ಚಿತ್ರದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಂತಹ ನಿತೀಶ್ ಹಾಗೂ ಅರ್ಜುನ್ ಬಂಗಾರಪ್ಪ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಹಾಗೂ ಬಿಡು ಮಾಡ್ಕೊಂಡು ಬಂದಿರೋ ಲಾವಣ್ಯ ಮೇಡಮ್ ಕೂಡ ಧನ್ಯವಾದಗಳು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ಬರೋ ಮುಂಚೆ ಶಾರ್ಟ್ ಮೂವೀಸ್ ವೆಬ್ ಸೀರೀಸ್ ಎಲ್ಲ ಮಾಡಿದ್ದೆ ನೀವು ನೋಡಿರ್ತೀರಾ ಕೇಳಿರ್ತೀರ ಟ್ಯೂಬ್ಲೆಟ್ ಅಂತ ಒಂದು ಕಾಮಿಡಿ ಸೀರೀಸ್ ಮಾಡಿದ್ದೆ ಅದು ಡಿ ಮಧ್ವಯಿಂದ ಬಂದಿದ್ದು ಅರ್ಷಿತ್ ನನಗೆ ರೆಫರ್ ಮಾಡಿದಾಗ ಹಿಂಗೆ ಹೇಳಿದ್ದು ಕಾಲ್ ಮಾಡಿ ಒಬ್ಬರು ಡೈರೆಕ್ಟ್ ಹುಡುಕ್ತಾ ಇದ್ದಾರೆ ಹೋಗಿ ನೋಡಿ ಅಂತ ನನ್ನ ಪ್ರೊಫೈಲ್ ಕಳಿಸಿದ್ದೆ ಬಟ್ ಅವ್ರ ಪ್ರೊಫೈಲ್ ಓಕೆ ಮಾಡಿರಲಿಲ್ಲ ಇಲ್ಲಿ ಬಂದ ಮೇಲೆ ಶಾಕ್ ಅದು ಅಲ್ಲೇ ಒಂಥರ ಕಾಣಿಸ್ತಾ ಇಲ್ಲೇ ಒಂಥರ ಕಾಣಿಸ್ತೇ ಅಂತ ಅದಾದಮೇಲೆ ಅವ್ರು ಹೇಳ್ದಂಗೆ ಇಲ್ಲಿ ಬಂದ ಮೇಲೆ ಬಿಲ್ಡ್ ಮಾಡಿದ್ದು ಆ ಕ್ಯಾರೆಕ್ಟ್ರನ್ನ ನನಗೆ ಯಾರು ಬ್ಯಾನರ್ ಅಂತ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇಲ್ಲಿ ಬಂದ ಮೇಲೆ ಅರ್ಜುನ್ ಬಂಗಾರಪ್ಪ ಮುಂದೆ ಕುತ್ಕೊಂಡು ನೋಡಿದಾಗ ನಾನು ಕೇಳಿದ್ದೀನಿ ಯಾರು ಇವರು ಅಂತ ನನ್ಗೆ ನಿಜ ಗೊತ್ತಿರಲಿಲ್ಲ ಆಮೇಲೆ ಹೇಳಿದ್ದು ಅವ್ರು ಅರ್ಜುನ್ ಬಂಗಾರಪ್ಪ ಅಂತ ಆಮೇಲೆ ನನಗೆ ಗೊತ್ತಾಗಿದ್ದೀವ್ ಬ್ಯಾನರ್ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅದೊಂದು ಖುಷಿ ವಿಷಯ ಇದೆ ಯಾಕೆ ಅಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದು ಅವ್ರ ಸಿನಿಮಾಗಳನ್ನ ಇವಾಗ ಅವ್ರದ್ದೇ ಒಂದು ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಒಂದು ಖುಷಿ ಇದೆ ಈಗ ಪಾದಾರ್ಪಣೆ ಮಾಡಿದ್ದಾರೆ ಪ್ರೊಡ್ಯೂಸರ್ ಆಗಿ ಇನ್ನೂ ದೊಡ್ಡ ಸಿನಿಮಾ ಮಾಡಲಿ ಕನ್ನಡದಲ್ಲಿ ಒಳ್ಳೆ ಹೆಸರು ಮಾಡಲಿ ಅಂತ ನಾನು ಕೇಳ್ಕೊತೀನಿ ಥ್ಯಾಂಕ್ ಯು ನಮಸ್ಕಾರ ನನ್ನ ಹೆಸರು ಮನೋಜ್ ಅಂತ ಆ್ಯಕ್ಚುಲಿ ನಾನು ಬಂದು ರಂಗಭೂಮಿ ಕಲಾವಿದ ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಇಯರ್ಸಿಂದ ರಂಗಭೂಮಿಲೇ ಕೆಲಸ ಮಾಡ್ತಾ ಇದ್ದೀನಿ ನಿಮಗೆ ಜಿ ಕನ್ನಡ ಕಾಮಿಡಿ ಕಿಲಾಡಿ ಮೆಂಟರ್ ಬಂದು ಗಣಪ ಗೌಡ ಅವ್ರು ಗೊತ್ತಿರ್ತಾರೆ ಅವ್ರ ಜೊತೆ ತುಂಬ ವರ್ಷಗಳಿಂದ ವರ್ಕ್ ಮಾಡ್ತಾ ಇದ್ದೀನಿ ಆಮೇಲೆ ಈ ಪ್ರಾಜೆಕ್ಟ್ ನನಗೆ ಹೆಂಗೆ ಸಿಕ್ತು ಅಂದರೆ ನಮ್ಮದು ಕ್ಲೋಸ್ ಫ್ರೆಂಡ್ ಹರ್ಷಿತ್ ಅಂತ ಈ ಶಾರ್ಟ್ ಮೂವಿಗೆ ಅವರೇ ಡಿ ಒ ಪಿ ಅವರು ರೆಫರೆನ್ಸ್ ಮಾಡೋರು ಈ ಥರ ಒಂದು ಶಾರ್ಟ್ ಮೂವಿ ಮಾಡ್ತಾ ಇದ್ದಾರೆ ನಿತಿನ್ ಅವರು ಮತ್ತು ಅರ್ಜುನ್ ಬಂಗಾರಪ್ಪ ಅವರೆಲ್ಲ ಸೇರಿಕೊಂಡು ಮಾಡ್ತೀಯ ನೋಡು ಅಂತ ಆಮೇಲೆ ನಾನು ಬಂದು ಇವ್ರನ್ನ ಮೀಟ್ ಮಾಡಿ ಒಂದು ಆಡಿಷನ್ ಮಾಡಿದ ಮೇಲೆ ಆಯಿತು ಸೆಲೆಕ್ಟ್ ಆಯಿತು ನೆಕ್ಸ್ಟ್ ಎಲ್ಲ ಕತೆ ಹೇಳಿದ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು ಸರಿ ಮಾಡ್ತೀನಿ ಅಂತ ಹೇಳಿ ಮಾಡಿದ್ದೀವಿ ನಿಮಗೇನು ಅನ್ನಿಸ್ತು ಚೆನ್ನಾಗಿದೆ ಅನಿಸ್ತಾ ಏನಿಸ್ತು Uh, I've been a part of a lot of different uh, films in uh, North Side. I've done uh, a role of Krishna Rama and this was uh, for Shiva it was something unique for me and uh, being a part of uh, this journey was something very unique I've learned a lot over here learned the Kannada language. I'm still learning a lot by him and the whole team. I hope next time when I meet you, I will talk in Canada. <laughs>